ಒಂದು ಕಾಲದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ರವಿ ಎಂಬ ಬಡ ಆದರೆ ಪ್ರಾಮಾಣಿಕ ಮರಗೆಲಸಗಾರ ವಾಸಿಸುತ್ತಿದ್ದ.
ಪ್ರತಿದಿನ ರವಿ ಕಾಡಿಗೆ ಹೋಗಿ ಮರ ಕಡಿಯುತ್ತಿದ್ದ ಮತ್ತು ಅದನ್ನು ಮಾರುಕಟ್ಟೆಯಲ್ಲಿ ಮಾರಿ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದ.
ಒಂದು ದಿನ ನದಿಯ ಬಳಿ ಮರ ಕಡಿಯುತ್ತಿರುವಾಗ ರವಿ ಬಿಸಿಲಿನಲ್ಲಿ ಬಹಳ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ಇದ್ದಕ್ಕಿದ್ದಂತೆ ಬೆವರಿನಿಂದಾಗಿ ಅವನ ಕೈಯಲ್ಲಿದ್ದ ಅಮೂಲ್ಯವಾದ ಕಬ್ಬಿಣದ ಕೊಡಲಿ ಜರುಗಿ ಆಳವಾದ ನದಿಯಲ್ಲಿ ಬಿತ್ತು.
ಅಯ್ಯೋ, ನನ್ನ ಕೊಡಲಿ! ಈಗ ನಾನು ಹೇಗೆ ಹಣ ಗಳಿಸುವೆ? ನನ್ನ ಕುಟುಂಬ ಹಸಿವಿನಿಂದ ಬಳಲುತ್ತದೆ.
ಇದ್ದಕ್ಕಿದ್ದಂತೆ ನದಿಯು ಹೊಳೆಯಲು ಪ್ರಾರಂಭಿಸಿತು. ಆಗ ಜಲದೇವತೆ ಆಳದಿಂದ ಹೊರಬಂದಳು.
ಮರಗೆಲ್ಸಗಾರನೇ, ಏನಾಯಿತು ಎಂದು ನಾನು ನೋಡಿದೆ. ಈ ಚಿನ್ನದ ಕೊಡಲಿ ನಿನ್ನದೇ?
ಇಲ್ಲ ದೇವತೆಯೇ, ಆ ಸುಂದರವಾದ ಚಿನ್ನದ ಕೊಡಲಿ ನನ್ನದಲ್ಲ. ನನ್ನ ಕೊಡಲಿ ಸಾಮಾನ್ಯ ಕಬ್ಬಿಣದ್ದಾಗಿತ್ತು.
ಹಾಗಾದ್ರೆ ಈ ಬೆಳ್ಳಿಯ ಕೊಡಲಿ ನಿನ್ನದೇ?
ಇಲ್ಲ ದಯಾಳು ದೇವತೆಯೇ, ಈ ಬೆಳ್ಳಿಯ ಕೊಡಲಿಯು ನನ್ನದಲ್ಲ. ನನ್ನದು ಕೇವಲ ಸಾಮಾನ್ಯ ಕಬ್ಬಿಣದ ಕೊಡಲಿಯಾಗಿತ್ತು.
ದೇವತೆ ಬಹಳ ಸಂತೋಷಪಟ್ಟಳು. ಅವಳು ಅವನ ಹಳೆಯ ಕಬ್ಬಿಣದ ಕೊಡಲಿಯನ್ನು ತಂದು ಹೇಳಿದಳು.
ಮತ್ತೆ ಇದು ನಿನ್ನ ಕೊಡ್ಲಿಯೇ?
ಹೌದು ಹೌದು, ಅದು ನನ್ನ ಕೊಡಲಿ. <laughs> ಅದನ್ನು ಕಂಡುಕೊಂಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.
ನಿನ್ನ ಪ್ರಾಮಾಣಿಕತೆಯಿಂದ ನಾನು ಪ್ರಭಾವಿತಳಾಗಿದ್ದೇನೆ. ಮೂರು ಕೊಡಲಿಗಳನ್ನು, ಚಿನ್ನ, ಬೆಳ್ಳಿ ಮತ್ತು ಕಬ್ಬಿಣದವನ್ನು ನೀನು ಇಟ್ಟುಕೊಳ್ಬಹುದು.
ರವಿ ಮೂರು ಕೊಡಲಿಗಳೊಂದಿಗೆ ಮನೆಗೆ ಹಿಂದಿರುಗಿದನು ಮತ್ತು ಮತ್ತೆಂದೂ ಬಡವನಾಗಲಿಲ್ಲ. ಹೀಗೆ ಪ್ರಾಮಾಣಿಕತೆಯೇ ಯಾವಾಗಲೂ ಉತ್ತಮ ನೀತಿ ಮತ್ತು ಒಳ್ಳೆಯ ಕಾರ್ಯಗಳಿಗೆ ಯಾವಾಗಲೂ ಫಲ ಸಿಗುತ್ತದೆ ಎಂದು ರವಿ ಕಲಿತನು.